Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಏನು ಏನು ಈ ತಾಲೂಕು ಗ್ರಾಮದ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಂಡಿದ್ದು, ಈ ಸಭೆಗೆ ನನ್ನನ್ನು ಆಹ್ವಾನ ಮಾಡಿದ್ದಕ್ಕೆ ವಂದಿಸ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಚಂದ್ರಣ್ಣವರೇ, ಅದೇ ರೀತಿ ಈ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಾಪಣ್ಣವರೇ, ಹಿರಿಯರಾದ ಪಾಪಣ್ಣವರೇ, ನಮ್ಮ ಗುರುವಿಗೆ ಸಮಾನರಾದಂಥ ನಮ್ಮ ರಮೇಶಣ್ಣವರೇ, ನಮ್ಮ ಡಿ ಎಂ ಅವರೇ, ರಾಮಚಂದ್ರಣ್ಣವರೇ, ನಮ್ಮ ವೆಂಕಟರಮಣ್ಣವರೇ, ನಮ್ಮ ವಸಂತಣ್ಣವರೇ, ನಮ್ಮ ಲೋಕನಾಥಣ್ಣವರೇ, ನಮ್ಮ ಬಾಬು ಅವರೇ, ಬೈ ನಮ್ಮ ಕುಮಾರಣ್ಣವರೇ, ಅದೇ ರೀತಿ ನಮ್ಮ ಮಂಜುವರೇ, ನಮ್ಮ ಲೋಕಿ, ನಮ್ಮ ಶೇಖರ, ಇನ್ನೂ ಅನೇಕ ನಮ್ಮ ವಿಭಾಗದ ಎಲ್ಲ ಮುಖಂಡರು ಇವತ್ತಿನ ದಿನ ಬಂದಿದ್ದಾರೆ. ನಾನು ಒಂದೇ ಒಂದು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ನೆಕ್ಸ್ಟ್ ಇಯರ್ ಐವತ್ತು ವರ್ಷ ನಮ್ಮ ರಮೇಶ್ ಫೌಂಡರು ಇದಕ್ಕೆ ನೆಕ್ಸ್ಟ್ ಇಯರ್ಗೆ ಐವತ್ತು ವರ್ಷ ತುಂಬುತ್ತಾ ಈ ಒಂದು ಡೈರಿ ಇಪ್ಪತ್ತೇಳು. ಈ ನಿಟ್ಟಿನಲ್ಲಿ ನನಗೆ ನೋಡ್ತಾ ಇದ್ರೆ ತುಂಬಾ ಒಂದು ಒಳ್ಳೆ ಲಾಭ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ನೋಡಿ, ಹದಿನೇಳು ಲಕ್ಷ ಚಿಲ್ಲರೆ ಗ್ರಾಸ್ ಪ್ರಾಫಿಟ್ ಬಂದಿದೆ, ನೆಟ್ಟು ಹನ್ನೆರಡು ಲಕ್ಷ ಇದೆ. ಬಹುಶಃ ನಾನು ಈಗಾಗಲೇ ಹೇಳ್ತಾ ಬಂದೆ, ಸುಮಾರು ಸೊಸೈಟಿಗಳಿದ್ದಾವ ಸೊಸೈಟಿಗಳಿದ್ದಾವ ಅಂತ ಹೇಳಿ. ಇಂಥ ಸಂದರ್ಭದಲ್ಲಿ ಇನ್ನೂ ಒಂದು ಹೆಚ್ಚಿನ ಮಟ್ಟಕ್ಕೆ ಹೋಗುವಂತ ಒಂದು ನಿಶ್ಚಲ ಒಂದು ಭಾವನೆ ನಮ್ಮನ್ನು ಬರ್ತಾ ಇದೆ. ಯಾಕಂತಂದ್ರೆ ಕೆಲವು ಹಿರಿಯರು ಇರ್ತಕ್ಕಂಥ ಈ ಒಂದು ಜಾಗದಲ್ಲಿ ಇದನ್ನು ಬೋಣಾಗದೆ ನಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ, ಬಹುಶಃ ಈ ಊರಿನ ಹಿರಿಯರೆಲ್ಲರಿಗೂ, ಅದೇ ರೀತಿ ಏನು ಹಾಲು ಹಾಕುವ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಯಾಕಂದ್ರೆ ಒಂದು ಡೈರಿ ಉಳಿಬೇಕಾದ್ರೆ ನೂರಾರು ಕುಟುಂಬಗಳು ಸಹ ಆ ಒಂದು ಡೈರಿಯಲ್ಲಿ ನಂಬಿಕೊಂಡು ಜೀವನ ಮಾಡುವಂತ ನೂರಾರು ಕುಟುಂಬಗಳು ಈಗ ಈ ನಮ್ಮ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ತಾಯಲೂರಲ್ಲೂ ಸಹ ಈ ಒಂದು ದಿನ ನಾವು ನೋಡ್ತಾ ಇದ್ದೀವಿ. ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಡೈರಿಯನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ನಮ್ಮ ರೈತರು, ಬಡವರು, ಕೂಲಿ ಮಾಡ್ತಕ್ಕಂಥವ್ರೆಲ್ಲರೂ ಚೆನ್ನಾಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಏನು ಈ ಡೈರಿ ಒಂದು ವಿಚಾರವಾಗಿ ಏನೇ ಇರಲಿ, ಏನೇ ಕುಟುಂಬದಲ್ಲಿರಲಿ, ನಾನು ಇಲ್ಲಿ ನಾನು ಶ್ರದ್ಧೆಯಿಂದ ಕೆಲಸ ಮಾಡುವಂತ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ಹಿರಿಯರ ಒಂದು ಸಲಹೆ ಮೇರೆಗೆ ಏನು ಈ ಡೈರಿ ವಿಚಾರವಾಗಿ ಏನೇ ಮುಂದಿನ ದಿನಗಳಲ್ಲಿ ಒಕ್ಕೂಟದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನು ಹೆಚ್ಚಿನ ರೀತಿಯಲ್ಲಿ ಕೊಡುವುದಕ್ಕೆ ನಾನು ಸದಾ ಸಿದ್ಧ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿ ಏನೇ ಇರಲಿ, ಇವತ್ತು ದಿನ ಏನ್ ಶಾಪ್ಗಳು ಆಗಿರ್ಬೋದು, ಮುಂದೆ ಏನ್ ಮ್ಯಾಟ್ಗಳು ಮತ್ತೆ ಹಾಲು ಕರೆಯುವಂತಹ ಯಂತ್ರಗಳಾಗಿರ್ಬೋದು, ಯಾವುದೇ ರೀತಿಯ ಒಂದು ನಮ್ಮ ಒಕ್ಕೂಟದಿಂದ ಬರ್ತಕ್ಕಂಥದ್ದು ನೀವು ಯಾವ ಟೈಮಲ್ಲಿ ಹೇಳಿದ್ರು ಬಂದು ನಾನು ಆ ಕೆಲಸ ಮಾಡುವಂತ ಕೆಲಸ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂದೆ ನಾನು ಕನ್ನಡ ಬಯಸ್ತೀನಿ. ಅದೇ ರೀತಿ ಏನಾದರೂ ಕುಂದುಕೊರತೆ ಇದ್ರೆ ನಮ್ಮ ಹಿರಿಯರು ಹೇಳಿದ್ರೆ ನಾನು ಇಲ್ಲೇ ಬೇಕಾದ್ರೆ ಯಾವ ಜಾಗಕ್ಕೆ ಹೋಗೋದ್ರೆ ನಾನು ಇಲ್ಲೇ ಬೇಕಾದ್ರೆ ಹೇಳ್ಕೊಂಡು ಹೋಗ್ತೀನಿ. ಎಲ್ಲಿ ಹೋದ್ರೆ ನಾವು ಇಲ್ಲಿ ಏನ್ ಮಾತು ಕೊಟ್ಟಿದ್ದೀವಿ, ಆ ಮಾತನ್ನ ನಾವು ತಪ್ಪದೇ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಏನಾದ್ರು ಇದ್ರೆ ಕೇಳಬಹುದು. ಮುಂದೆ ಇದೆ ಆಯ್ತು. ಏನು ಈ ಸಂದರ್ಭದಲ್ಲಿ ಏನು ತಾವು ಇನ್ನೂ ಒಂದು ಒಳ್ಳೆಯ ಗುಣಮಟ್ಟದಲ್ಲಿ ಹಾಲನ್ನು ತಂದುಕೊಳ್ಳುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿ. ಇಲ್ಲಿ ನಾವು ಮೋಸ್ಟ್ಲಿ ಇಲ್ಲಿ ಹೆಚ್ಚಿನ ಒಂದು ಲೋಕಲ್ ಸೇಲ್ ಆಗ್ತಾ ಇರ್ಬೋದು, ಲೋಕಲ್ ಸೇಲ್ ಜಾಸ್ತಿ ಆಗ್ತಾ ಇರ್ಬೋದು. Local sale local local sale local sale local sale ಜಾಸ್ತಿ ಇದೆ ಅಂತ.
local sales ಇದೆ ಜಾಸ್ತಿ. ಹೌದು, ಇದೆ.
ಲೋಕಲ್ ಸೇಲ್ಸು ಮೂವತ್ತಾರು ಲಕ್ಷ ನಲವತ್ತು ಸಾವಿರದ ಎಂಟುನೂರ ಇಪ್ಪತ್ತೇಳು, ಸ್ಯಾಂಪಲ್ ಮಿಲ್ಕು ಎರಡು ಲಕ್ಷ ನಾಲ್ಕು ಸಾವಿರದ ಆರುನೂರ ಅರವತ್ತಾರು, ಸೇಲ್ಸ್ ಒಂದು ಕೋಟಿ ಎಪ್ಪತ್ತೇಳು ಲಕ್ಷ ನಲವತ್ತೊಂದು ಸಾವಿರದ ಒಂಬೈನೂರ ಹತ್ತು, ಟೋಟಲ್ ಎರಡು ಕೋಟಿ ಹದಿನಾರು ಲಕ್ಷ ಹದಿನೈದು ಸಾವಿರದ ನಾನ್ನೂರ ಒಂದು ರೂಪಾಯಿ ಸೇಲ್ಸು.
ಸರಿ.
ಪರ್ಚೇಸಸ್ಸು ಒಂದು ಕೋಟಿ ತೊಂಬತ್ತೊಂದು ಲಕ್ಷ ಮೂರು ಸಾವಿರದ ಐವತ್ತೊಂದು. ಇದರಲ್ಲಿ ಗ್ರಾಸ್ ಪ್ರಾಫಿಟ್ಟು ಹದಿನೇಳು ಲಕ್ಷ ಒಂಬತ್ತು ಸಾವಿರದ ಇದು.
ಹದಿನಾರು ಒಂದು ನೆಟ್ ಪ್ರಾಫಿಟ್ ಹನ್ನೆರಡು ಲಕ್ಷ. ಯಾಕಂದ್ರೆ ಈ ಲೋಕಲ್ ಸೇಲ್ ಇರುವಂತ ಕಡೆ ಸ್ವಲ್ಪ ಡೈರಿಗಳಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದೆ. ದಯವಿಟ್ಟು ಅಂತದಕ್ಕೆ ಆಸ್ಪದ ಕೊಡಬೇಡಿ.
ಇಲ್ಲ.
ಕಮಿಟಿಯವರು ಇರ್ತಾರೆ, ಕಮಿಟಿಯವರು ಏನು ತೀರ್ಮಾನ ತಗೊಂಡು ಅದ್ರ ಪ್ರಕಾರ, ಯಾಕಂದ್ರೆ ಡೈರಿ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವೇನು ಇಲ್ಲಿ ಬಂದು ದುಡ್ಡು ಮಾಡಬೇಕು ಅಂತ ಬಂದಿಲ್ಲ. ನಾವು ದುಡ್ಡು ಮಾಡಬೇಕು ಅಂತ ನಾವು ರಾಜಕಾರಣಕ್ಕೂ ಬಂದಿಲ್ಲ. ಈ ಒಂದು ದಿನ ನಾನು ಈ ಒಂದು ಡೈರಿ ವಿಚಾರ ಬರ್ಬೇಕಂದ್ರೆ ದುಡ್ಡು ಮಾಡಬೇಕು ಸೆಕೆಂಡ್ ನಾನು ಯೋಚನೆ ಮಾಡಿಲ್ಲ. ಎಲ್ಲ ಒಂದು ಡೈರಿಗಳು ಚೆನ್ನಾಗಿರಲಿ. ಮುಂದೆ ನಾವು ಗೆಲ್ಲೋದು ಸೋಲೋದು ಸೆಕೆಂಡ್ ಯಾಕೆ ಏನಿದೆ ಅದಾಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥವ್ರು ಇದ್ರಪ್ಪ, ಇಂಥವ್ರ ಫೀಲ್ಡ್ ಈ ರೀತಿ ಇತ್ತು ಅನ್ನೋ ಒಂದು ಮಾತು ಬಂದ್ರೆ ಅಷ್ಟೇ ಸಾಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ ಹಾಗೂ ತಾಲೂಕು ಗ್ರಾಮದ ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೂ ನಮಸ್ಕರಿಸ್ತಾ, ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾವು ಒಂದು ವರ್ಷದ ಆಡಳಿತವನ್ನು ತಿಳ್ಕೊಂಡಿದ್ವಿ. ಮೇನ್ ಇವಾಗ ವ್ಯಾಪಾರ ಲಾಭ ಜಾಸ್ತಿ ಬರ್ಬೇಕಂದ್ರೆ ಗುಣಮಟ್ಟ ಹಾಲು ಸರಬರಾಜು. ಗುಣಮಟ್ಟ ಸರಬರಾಜು ಮಾತ್ರ ಒಳ್ಳೆ ಲಾಭ ಬರುತ್ತೆ. ಮತ್ತೆ ಒಳ್ಳೆ ಲಾಭ ಅಂದ್ರೆ ರೈತರಿಗೆ ನಾವು ವಿತರಿಸಿ ಬೋನಸ್ ಕೊಡ್ಬೋದು. ಜೊತೆಗೆ ಇದು ಒಕ್ಕೂಟದಿಂದ ಏನೇ ಸೌಲಭ್ಯ ಅಂತಂದ್ರೆ, ಮೊದಲು ನಮ್ಮ ರೈತರಿಗೆ ಫಸ್ಟ್ ರೈತರಿಗೆ ಕೊಡ್ತಾ ಇದ್ರೆ ಒಂದು ಗುಣಮಟ್ಟ ಆಧಾರದ ಮೇಲೆ ರೇಟ್ ಕೊಡ್ತಾ ಇದ್ವಿ. ಜೊತೆಗೆ ಯಶಸ್ವಿ ಸ್ಕೀಮ್ ಅಂತ ಹೇಳಿ ಯಾವುದೇ ರೈತರಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಆ ಸ್ಕೀಮ್ ಮಾಡ್ಕೊಂಡ್ರೆ ಸುಮಾರು ಐದು ಲಕ್ಷ ರೂಪಾಯಿವರೆಗೂ ನೀವು ಟ್ರೀಟ್ಮೆಂಟ್ ತಗೋಬಹುದು. ಮತ್ತೆ ಕೊಬ್ಬರಿ ಎಣ್ಣೆ ಅಂತ ಹೇಳಿ ಅದು ಅಷ್ಟೇ, ವರ್ಷಕ್ಕೊಂದ್ಸರಿ ಕೊಬ್ಬರಿ ಎಣ್ಣೆ ಮಾಡೋದು. ಅದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ರೈತರು ಡೆತ್ ಆದ್ರೆ ಒಂದು ಲಕ್ಷ ರೂಪಾಯಿ ಅಮೌಂಟ್ ಬರುತ್ತೆ. ಜೊತೆಗೆ ಇನ್ಸೂರೆನ್ಸ್, ರಾಸು ವಿಮೆ ಅಷ್ಟೇ, ಒಕ್ಕೂಟ ಸಾವಿರ ರೂಪಾಯಿ ಕೊಡುತ್ತೆ, ಮತ್ತೆ ನಮ್ಮ ರೈತರು ಒಟ್ಟಿಗೆ ಸಾವಿರ ರೂಪಾಯಿ. ಇಷ್ಟು ಅಮೌಂಟ್ ಕಟ್ಟಿದ್ರೆ ಸುಮಾರು ರಾಶಿ ಏನಾಗಿ ಏನಾಗಲಿ ಅಕಾಲಿಕ ಮರಣ ಹೊಂದಿದ್ರೆ ಸುಮಾರು ಎಪ್ಪತ್ತು ಸಾವಿರ ಅಮೌಂಟ್ ಬರುತ್ತೆ. ಜೊತೆಗೆ ಸಬ್ಸಿಡಿ ದರದಲ್ಲಿ ಶಾಪ್ ಕಟ್ಟು, ಮಿಲ್ಕಿಂಗ್ ಮಿಷನ್, ರಬ್ಬರ್ ಮ್ಯಾಟ್ ಇರೋದು, ಜೋಳ, ಸೂಪರ್ ನೇಪಿಯರ್ ಕಡ್ಡಿ, ಹೀಗೆ ಅನೇಕ ರೀತಿಯ ಸೌಲಭ್ಯಗಳು ಒಕ್ಕೂಟ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದೆ. ಇವುಗಳನ್ನೆಲ್ಲವೂ ನೀವು ಸದುಪಯೋಗ ಪಡಿಸಿಕೊಂಡು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ ವೇಣು ಏನು ವಿಸ್ತರಣಾಧಿಕಾರಿಗಳು ಹಾಲು ಕೂಡ ಮುಳಬಾಗಿಲು ಕಚೇರಿ ಅವರನ್ನು ಕೂಡ ಆದರವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದಂಥ ಪ್ರಶಾಂತ್ ವೆಂಕಟರಾಮವರು, ಲೋಕೇಶ್ ಅವರು.